ಅದಕ್ಕೆ ಅದೇ ಕ್ವಾಲೆ ಬಿಚ್ಚಿ ಮಡಗಿದಿ.
ಅಯ್ಯೋ, ಸುಮ್ ಬಿಚ್ ಮಾಡೋದಕ್ಕನ್ರಿ, ಏನು ಹಬ್ಬಕ್ಕೆ ಸಿಕ್ಕಂದ್ರೆ ಆಯ್ತದೆ ಅನ್ಬಿಟ್ಟು.
ನಾ ಕಾಣ್ತಿದ್ದಕಲೆ, ಏನು ನಿನ್ನ ಮಗ ತಂದ್ಕೊಟ್ಬಿಟ್ಟನಲ್ಲ, ಏನು ನನ್ನ ಮಗ ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಅಂತಿದ್ದಲ್ಲ, ಈಗ ಗೊತ್ತಾಯ್ತಾ?
ನಾನು ಯಾವಾಗ ನಕ್ಕೊಂದಿದ್ದೆ? ಅವ್ನು ಮಾಡಕ್ಕಿಲ್ಲ ಮಟ್ಟಕ್ಕಿಲ್ಲ ಅಂತ ನೀನು ಬೇಕಾರೆ ಇಲ್ದೋದೆಲ್ಲ ನರ್ಗನ್ಸ್ ಕೊಟ್ಬಿಡ್ತೀಯ ಬೇಕಾರೆ. ಸುಮ್ಮನೆ ಇರಬೇಕು ಬಾಯಿ ಮುಚ್ಕೊಂಡು. ಓ, ನನ್ನ ನಕ್ಕೊಂತಿನ ಏನು ಅನ್ಕೊಳಕಿಲ್ಲ ನೋಡು, ನಮ್ಮ ಅವ್ವ ಹೆಂಗ ಅಂದವಳೆ ಅಂತ ಅನ್ಕೊಳಕಿಲ್ವಾ? ಏನು ಬುದ್ಧಿ ಕಲ್ತಿದ್ಯೋ ಕಣಪ್ಪ ನೀನು. ಸುಮ್ಮನೆ ಇರು ಅಂದ್ರೆ ಇರೋಲಿ ಅಲ್ಲ, ಸುಮ್ಮನೆ ಏನಾರ ತೊಟ್ಕಲ್ ತಟ್ವಟ ಬರೀ ಇಲ್ದವನ್ನೇ ಉಡ್ಸೋದೆಯ ನೀನು ಯಾವಾಗಲೂ.
ನೀನೇ ಅಲ್ವಾ ಹೇಳ್ತಿದ್ದು, ಅದಕ್ಕೆ ಒಂದೇ ಇರೋದು ಹೇಳಿದ್ರೆ ಆಯ್ತಿಲ್ಲ ನಿನಗೆ. ಏ ಬೀಕ್ತೆ ಮರ್ ಮನೆ ಹಬ್ಬ ಯಾವಾಗ ಕಣೆ?
ಏ, ನಾಳೆಗೆ ಏನೋ ಕಣ್ರಿ.
ಅಲ್ಲ ಕಲೆ, ಹಬ್ಬ ಕೇಳಕ್ ಬಂದಿಲ್ವಲ್ಲ? ಓ, ಏನೋ ಮಾಡ್ಗಿರ್ತಿಲ್ವ ಕಣೆ.
ಅದೇನೋ ನಾವೇ ಕೇಳಕ್ ಹೋದಿರಿ, ಕೇಳದ ಹಬ್ಬ ಕರ್ದಿರೋ ಕರೆಕಿಲ್ವ ಅಂದ್ಬಿಟ್ಟು.
ವರ್ಷ ವರ್ಷಕ್ಕೂ ಮುಂದಾಗಿ ಹೇಳ್ತಿರಲ್ಲ, ಅದಕ್ಕೆ ಹಂಗಂದೆ.
ಏನೋ ಯಾರು ಗೊತ್ತ, ಅವ್ರ ಮನೆ ಬಂಗ ನಮ್ಗೆ ಗೊತ್ತಾ? ಸುಮ್ಮನಿರಿ.
ಹೆಂಗೋ ಇದ್ದಂಗೆ ಮಾಡ್ಲಿ ಸುಮ್ಕಿರ್ ಪಾಪ. ಅಯ್ಯೋ, ಏನು ಮಗ ಏನು ಮಕ್ಳು ಇಬ್ರ ಗಂಡು ಮಕ್ಳು ಇತ್ಕೊಂಡು ಏನು ತೊಂದಾಕಾರ ವೈನೋ ಒಮ್ಮೆ ಸಾಕಬೇಕು.
ಅಯ್ಯೋ, ಹೆಂಗೋ ಅವ್ರ ಮನೆ ಇರೋದು ಮಾಡ್ಕೊಂಡು ಮಾಡಿ ಎಡೆ ಮಟ್ಟು ಮಾಡ್ಕೊಂಡಾರೇನೋ. ಏನು ಒಟ್ಟು ಬಂದಿಲ್ಲಪ್ಪ, ಫೋನು ಪಾನು ಮಾಡಿಲ್ಲ. ಇನ್ಯಾಕೆ ನಾನೇ ಕಗನಕ್ಕೆ ಹೋಗನೆ.
ಓ, ನಾನು ಹೇಳ್ತಾರೆ ಹೋಗದ ಅನ್ಕೊಂಡಿದ್ದೆ ಕಣಮಿ.
ಯಾಕಂದ್ರೆ ಹೇಳಿಲ್ವಾ, ಇನ್ನೇನು ಮಾಡಿರಿ? ಸುಮ್ಕಿರಿ. ಹೇಳ್ತಾರಕ್ಕ ಸುಮ್ಕಿರಿ, ಫೋನಾರು ಮಾಡಾರೇನೋ ಓಟ್ ಬರೀವ್ರಂತೆ.
ನಮ್ಮಬ್ಬ ಇನ್ನೂ ಬರೋ ಗುರುವಾರ 8 ದಿವಸಕ್ಕೆ ಅಲ್ವಾ?
ಹ್ಞೂ, ಅದಕ್ಕೋಸಿ ಮನೆಗೆ ಏನಾರ ಕ್ಲೀನ್ ಮಾಡ್ಕೊಂಡು ಬೆಳಿಕೊಂಡು ತೊಳ್ಕೊಂಡು ಯಾರು ಮಾಡ್ಕೊಬಿಡ್ಬೇಕು. ಈ ಬರೀ ಏನು ಜಾಸ್ತಿ ತಿಂಡಿ ಗಿಂಡಿ ಏನು ಬೇಯಿಸೋದು ಬೇಡ. ಐಕಳು ಮಕ್ಕಳು ಸುಮ್ಮನೆ ರಜಾ ಅದಕ್ಕೂ ಕೈಲಿ ಬಲಿ ಹಿಡ್ಕೊಂಡು ತಿನ್ಬಿಡ್ತೀನಿ ಬಿಡು. ಕೆಂಪ್ಕೊಂಡು ಕ್ಯಾಕಸ್ಕೊಂಡಿಗೆ ಎಲ್ಲ ಏನಂತ ಕೆಂಪ್ಲು ಜ್ವರ ಅನ್ಕೊಂಡು ಎಲ್ಲ ತಗುವೆ ಭಾಳ ಕಷ್ಟ. ಅದಕ್ಕೆ ಹೊಸ ಹೊಸಿನೇ ಹೊಸಿ ಎಡೆ ಮಟ್ಟಿಗೆ ಹೊಸ ಹೊಸಿ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು.
ಆಯ್ತದಾಕು, ಅದ್ರ ಬದಲಿಗೆ ಒಂದು 2 ಕೆಜಿ ಬಾಣೆ ಹೆಚ್ಚಾಗಿ ತಗೊಂಡ್ರೆ ಆಯ್ತದಂತೆ.
ಅದಕ್ಕೆ ಕೆಂಪಿಗಾಗ ಅಂದೆ, ಐಕಳು ಮಕ್ಕಳು ರಜ್ದಲ್ಲಿ ತಿನ್ಬಿಡ್ತವೆ, ಆಮೇಲೆ ಹುಷಾರ್ ತಪ್ಪು ಮನೆ ಬಿಟ್ಟವು. ಬೇಕಾದ್ರೆ ಬಾಡ್ನೆ ಒಂದು 2 ಕೆಜಿ ಹೆಚ್ಚಾಗಿ ತಗೊಳ್ಳಿರಿ, ಪಾರು ಪಾವು ಪಡಿ ಮಾಡ್ಕೊ ಅಂತ ಅಂದೀನಿ. ಬೈಸೇರು ತೊಳ್ದಾಕು ಅಂತ ಅಂದೀನಿ. ಮನೆಗಿನೆಲ್ಲ ಕ್ಲೀನ್ ಮಾಡಾದ್ಮೇಲೆ ತೊಳ್ದಾಕಳಿ. ಇನ್ನೂ ಇನ್ನೂ ಆದ ಸುಮಾರು ದಿವಸ ಈಗಲೇ ಯಾಕೆ?
ಮಾಡ್ಲಿ ಮಾಡ್ಲಿ ಸುಮ್ಕಿರು, ತಡಕ್ಕೆ ಮಾಡ್ಲಂತೆ. ಏನು ಇನ್ನೂ ತಲೆ 2 ದಿವಸ ಅದೇ ಈಗ್ಲಿಂದನೇ ಏನು.
ರಸ್ಮಾ, ರಶ್ಮಿ.
ಓ ಬೀಕ್ತೆಮ್ಮ, ಏನು ನ್ಯಾನ್ಸ್ ಕಡಕ್ಷಣ ಬಂದ್ಬಿಟ್ರಲ್ಲ. ಓ ಬೀಕ್ತೆಮ್ಮ, ಇಷ್ಟು ಕಾಂಟ್ಲು ನಿಮ್ಮ ಸುದ್ದಿನೇ ಮಾತಾಡ್ತಿದ್ದೋ, ಬರ್ನೇ ಇಲ್ವಲ್ಲ ನಮ್ಮ ಬೀಕ್ತೆಮ್ಮರು ಹಬ್ಬ ಕೇಳಕ್ಕೆ ಅಂತ.
ಅಯ್ಯೋ ಅಣ್ಣ, ಏನ್ ಮಾಡಿರಣ್ಣ, ನಾನು ಇವ್ರಿಗೆ ಮೊನ್ನೆಯಿಂದ ಬುಡ್ಕೊಂಡೆ ಹೋಗಿ ಬಿಟ್ಟು ಬರೋಗೆ ಅಂತ. ಆಗ ಯಾಕೋ ಜೀವ ಕಾಯ್ತಿದ್ದಿಲ್ಲ, ಯಾಕೋ ಆಯ್ತಿಲ್ಲ ಕಣಮಿ ಹೋಗ್ಬಿಟ್ಟು ಬರೋಗು ಅಂತಂದ್ರೆ ಚಳಿ ಜ್ವರ ಬಂದು ಏನು ಕೆಂಬಲಾಗಿ ಮನೆಗಿದ್ರು. ಅದಕ್ಕೆ ತಗೆ ನಾನೇ ಹೇಳ್ಬಿಟ್ಟು ಬರೋದ ಅನ್ಕ ಬಂದೆ. ಸುಮ್ನಾಗ ಅಂತಾರಕ ಸುಮ್ಕಿರಿ. ಹಾಲಕನ್ ಬಿತ್ತಮ್ಮ, ಫೋನೇ ಮಾಡಿವ್ರಿ, ಫೋನ್ ಮಾಡಿದ್ರೆ ಬರಕಿಲ್ಲ ಅಂತಿದ್ವ ಪಾಪ. ದಿವಸ ದಿವಸ ಬಂದಿದ್ದೀರಲ್ಲ. ಅಯ್ಯೋ ಲಕ್ಷಣ ಸುಮ್ಕಿರಿ ಬಿತ್ತಮ್ಮ. ಫೋನಲ್ಲಿ ಏನ್ ಕರೆಯೋದು? ಆಮೇಲೆ ಸಾವಿತ್ರಕ್ಕಂಗೂ ಹೇಳ್ಬೇಕಾ ಇಲ್ಲಿ, ಆಮೇಲೆ ಯಸದೇರ್ಗೂ ಒಂದ್ಸಿ ಹಂಗೆ ಹೋಗ್ಬಿಟ್ಟು ಹೋಗಾಗ ಹೇಳ್ಬಿಟ್ಟು ಹೋಗೋದ ಅನ್ಕೊಂಡು. ಆಮೇಲೆ ಸೋಬಿತನ ಗಂಡ ಏನು ಅನ್ಕೊಳಕ್ಕಿಲ್ಲ, ಫೋನ್ ಮಾಡವ್ರೆ ಅಂತ ಕರ್ಕ ಬರಕ್ಕಿಲ್ಲ. ಅದಕ್ಕೆ ಹೇಳ್ಬಿಟ್ಟು ಹೋಗುಮ ಅನ್ಕ ಬಂದೆ ಕಣ್ ಬಿತ್ತಮ್ಮ.
ಏ ಸುಮ್ಮನೆ ನಾನು ಹಂಗಂದಿದ್ದು, ಬೇಜಾರು ಮಾಡ್ಕೊಬಿಡಿ.
ಅದೇ ಕಂಗಂದಿರಣ, ಅದಕ್ಕೆ ಬೇಜಾರು? ಸರಿ ಬಿಡಿ, ಬೇಜಾರು ಯಾಕಪ್ಪ? ಬೇಜಾರು ಇಲ್ಲ ಎಂತದು ಇಲ್ಲಕ್ಕ ಸುಮ್ಕಿರಣ. ಅದೇ ಸುಮ್ಮನೆ ಬೇಜಾರು ಮಾಡ್ಕೊಳ್ಳೋದು. ದೊಡ್ಡ ಬೀಗ್ರು ಎಲ್ಗೋದ್ರು? ಅದ್ರ ಸಾವಿತ್ರ ಕಮ್ಮಿ ಅಂತ ಕೊಟ್ಟು ಬರ್ತೀನಿ ಅನ್ಕ ಹೋಯ್ತು ಅಕ್ಕ. ಅಲ್ಲಿ ಸಾವಿತ್ರ ಕಮ್ಮಿ ಅಂತ ಇದ್ದದ.
ಸರಿ ಹಂಗಾರೆ ಅಣ್ಣ, ಓತ್ಲಂತೆ ಬರ್ಬೇಕು ನೀವು. ಓತ್ಲಂತೆ ಬಂದ್ರಣ್ಣ.
ಅಯ್ಯೋ, ಹೋಗಿ ಬಿಟ್ಟೆಮ್ಮ, ಇದ್ದಂಗೆ ಸುಮಾರಾಗಿ ಮಾಡ್ಕೋಗ್ಯದ ಏನಂತೆ. ಅಯ್ಯೋ, ಸುಮ್ಮನೆ ಅವೆಲ್ಲ ಅಂಬ್ರಸ್ಕೊಳಕ್ ಹೋಗ್ಬೇಡಿ.
ಅಯ್ಯೋ, ಸತ್ಕೆಟ್ಟವ್ರಿಗೆ ಅನ್ನ ಹಾಕ್ಬೇಡ್ದಣ್ಣ. ನಾವು ವರ್ಷಕ್ಕೊಂದು ಹಬ್ಬದಲ್ಲಿ ಅಚ್ಚುಕಟ್ಟಾಗಿ ಮಾಡಬೇಡ್ದ? ಅದಕ್ಕೆ ಹೇಳಿವ್ನಿ, ಸುಮಾರಾಗಿ ತಕೊಂಡು ಮಾಡೋದು ಅಚ್ಚುಕಟ್ಟಾಗಿ ಅತ್ತಗೆ ಅಂತ. ಇನ್ನೇನು ಏನು ಸತಂಬತ್ ಕಾಲು ಬಂದಾರ, ಹಬ್ಬಕ್ಕೆ ಬರ್ತಾರೆ, ಅಚ್ಚುಕಟ್ಟಾಗಿ ಕಳ್ಸಿದ್ರೆ ಅಲ್ವ ನಾವು ಹೋಗಿ ತಿನ್ನಕ್ಕಿಲ್ವಾ? ಅದಕ್ಕೆ ಕಣ್ಬಿಟ್ಟೆಮ್ಮ ಬೀಗ್ರೆ, ನೀವು ಮಾತ್ರ ಬರ್ನೇಬೇಕು. ನೀವು ದೊಡ್ಡ ಬೀಗರು. ಆಮೇಲೆ ಅವ್ರಿಗೂ ಫೋನ್ ಮಾಡಿಸ್ತೀನಿ, ಊರಿಗೆ ಹೋಗಕ್ಕೆ ಹಾಕಿಲ್ಲ ಈಗ. ದೊಡ್ಡ ಬೀಗರಿಗೆ ಫೋನ್ ಮಾಡಿಸ್ತೀನಿ. ಬಾವನ್ಗೆ ಬಾವು ಊಟ ಮಾಡಕ್ಕಿಲ್ಲ ಕಂದ್ಬಿಡಿ. ನಮ್ಮ ಬಾವನ್ಗೂ ಸರಿತಿದ್ದಿಲ್ಲ. ಮಟನ್ ಚಿಕನ್ ತಿನ್ಬೇಡಿ ಹೊಸ ದಿವಸ ಅಂದವ್ರೆ ಕತೆ, ಬೇಡ ಕಣ್ ಸುಮ್ಕಿರಿ. ಏನ್ ನೀವು ಕರ್ದಿಲ್ಲ ಅಂತಿದ್ರೆ ನಾವೇ ಬೇಕಾದ್ರೆ ಬಂದು ಕರ್ಕೊ ಬರ್ತೀವಂತೆ. ಹಂಗಲ್ಲ, ಒಂದು ಫೋನ್ ಮಾಡ್ಬಿಟ್ಟು ಹೇಳ್ತೀನಿ. ಕೆಂಪಿ ಕೈ ಬೇಕಾದ್ರೆ ಮಾಡಿಸ್ಕೊಂಡು ಹೇಳಿ, ಬರೋಕೂಲ ನಮ್ಮ ಬಾವ. ಬಾವ ಹಂಗೆ ಅಂತಿತ್ತು, ನಾನು ಬೇಡ ಮುಟ್ಟಕ್ಕಿಲ್ಲ ಸದ್ಯಕ್ಕೆ ಹೊಸ ದಿವಸ ಅಂತ ಗಂತಿತ್ತು ಕಣ್ ಸುಮ್ಕಿರಿ. ಬಂದ್ಬಿಟ್ರು ಬಾಯಿ ಚಪ್ಪಲು ತಿನ್ಬಿಟ್ಟು ಆಮೇಲೆ ತಿರ್ಗಾ ಹುಷಾರ್ ತಪ್ಪು ಮನೆ ಕಣ್ಕೊಬಿಟ್ಟರು. ಆತ ರಶ್ಮಿ ಎಲ್ಲ ಎಲ್ಗೋದ್ರು? ಅದೇನೋ ಅಂಗನವಾಡಿಗೆ ತಾಯಿ ಕಾರ್ಡ್ ಬರ್ಸ್ಕೊಬರಕ್ಕೆ ಅನ್ಕೊ ಹೋಗವಳೆ ರಶ್ಮಿ. ಓ, ಅಂಗನವಾಡಿಗೆ ಹೋಗಿದ್ದದ? ಸರಿ ಸರಿ ಸರಿ.
ಓಲೆ ಕೊಡಲೆ ಊಟವೇ?
ಅಯ್ಯೋ ಇಲ್ಲ ಇಲ್ಲ, ನಾನುವೇ ಊಟ ಮಾಡ್ಕೊಂಡೆ ಬಂದೆ. ರಾತ್ರಿ ಒಂದ್ ಹೆಸರು ಮಾಡಿದ್ನ, ಸಾರಿತ್ತು. ಅವರು ಅನ್ನ ಉಣಕ್ಕಿಲ್ವಲ್ಲ, ಅಕ್ಕಿ ಹಿಟ್ಟನೆ ಮಾಡಿದೆ. ಎರಡು ಮುದ್ದೆ ಹಿಟ್ಟು ಮಾಡ್ಬಿಟ್ಟು ಅವ್ರಿಗೊಂದು ಮುದ್ದೆ ಹಿಟ್ಟು ಕೊಟ್ಬಿಟ್ಟು ನಾನು ಒಂದಿಷ್ಟು ಹತ್ರ ಉಣ್ಕೊಂಡು ಬಂದೆ. ಇನ್ನು ಹೋಗ್ಬೇಕು ಒತ್ಲಂತೆ ಹೋಗ್ಬಿಟ್ಟು ಎಲ್ಲ ತಿಂಡಿ ಗಿಂಡಿ ಎಲ್ಲ ನೆನೆ ಬೇಯಿಸಿನಿ. ಇನ್ನು ಒಂದೇ ಒಂದು ಕಜ್ಜಾಯ ಒಂದು ಮಾಡ್ಕೋಬೇಕು, ಅದೊಂದು ಮಾಡ್ಕೊಳ್ಳೋನು. ಏನು ಮಾಡ್ರಿ ಕೆಂಪಿಗೆ ಬವ್ವ ಅಂದ್ರೂ ಕೆಲಸ ಕೆಲಸ ಕಣವ ಅಂತಾಳರಿ, ಇನ್ನೇನು ಮಾಡಿರಿ?
ಓ, ಭಾಳ ಹಿಂಸೆಕ ಸುಮ್ಕಿರಿ ಪಾಪ. ಒಬ್ಬಂಟುಗಳು ಹೆಂಗೆ ಮಾಡಿರೋ ಪಾಪ. ಸುಮ್ಮನೆ ಅವೆಲ್ಲ ತಿಂಡಿ ಪಂಡಿ ಅಂಬ್ರಸ್ಕೊಳ್ದಾನೆ ಯಾವ್ದಾರು ಬೇಕಿಕ್ರಿಲಿ ಹೊಸ ಹೊಸ ತಂದೆ ತಗೆ ಮಡಿಕೊಂಡು ಎಡಗಿಡೆ ಮಡ್ದಾನೆ ಬಿಟ್ಟು ನೀವು ಸುಮ್ಮನೆ ಯಾಕೆ ಅವೆಲ್ಲ ಅಂಬ್ರಸ್ಕೊಳಕ್ ಹೋಗಿದ್ರಿ?
ಅಯ್ಯೋ ಅಣ್ಣ, ಮುಟ್ತಟ್ ಮಾಡ್ತಾರೆ ಅಲ್ಲಿ. ಕೈ ಬಾಯಿ ತೊಳ್ಕೊಂಡೆ ಮಾಡಾರಣ್ಣ. ಈಗ ನಾವು ವರ್ಷಕ್ಕೊಂದ್ಸತಿ ಎಡೆ ಮಡ್ಗೋದು ಅಣ್ಣ, ಮಡಗ್ತೀವಿ ಅಂದ್ರೆ ಇದನ್ನ ನಾವು ಕಂಡೀಷನಾಗಿ ಮಾಡಬೇಕು ಅಣ್ಣ. ಅದಕ್ಕೆ ನಾನು ಏನು ನೀವು ಹೊರ್ಗಡೆಗೆ ಹೋದ್ರೂ ಹೊರ್ಗಡೆಗೆ ಹೋಗಿ ಬಂದ್ರು ನೀರಿನ ಕಡೆ ಒಳಗೆ ಹೋಗೋದು ಅಣ್ಣ. ಹಂಗೆ ಮುಟ್ಟಲ್ಲಿ ಮಾಡ್ತಾ ಇರೋದು ಅಣ್ಣ. ಅದೇ ಹಾಕ್ಬೇಕು ಬೇಕ್ರಿ ಪಾಕ್ರಿಲಿ ಅವ್ರ ಕೈ ಬಾಯಿ ತೊಳ್ಕೊಂಬಾಡಾರೋ, ತಿಂದನೇ ಮೀಸ್ಲಾಗ ಮಾಡಾರಣ್ಣ ನಮಗೆ. ಅದಕ್ಕೆ ಬೇಡ ಬೇಡದು ಅಂದ್ಬಿಟ್ಟು ಹೊಸಿನೇ ಹೊಸಸಿನೇ ಹೊಸಸಿನೇ. ಈಗ ಹೊಸಸಿ ಅಂದ್ರೆ ಅಣ್ಣ, ಈಗ ಬಂದಾಗ ಹಬ್ಬಕ್ಕೆ ಬಂದಾಗ ಊಟಕ್ಕೆ ಇಟ್ಬಿಟ್ಟು ಬರೀ ಕೈ ಕಳ್ಸಂಕಿದ ನನ್ನ ನಾಲ್ಕು ತಿಂಡಿನಾರ ಕವರ್ಗೆ ಹಾಕೊಡ್ಬೇಕಲ್ವಾ? ಅದಕ್ಕೆ ತಗೆ ಸುಮಾರು ಮಾಡ್ದೆ ನೆನ್ನೆ ಮನೆಯಲ್ಲವ. ಅದಕ್ಕೆ ಹಬ್ಬ ಅಂದ ಹತ್ರ ಮಾಡ್ಕೊಂಡು ಮಾಡ್ಕೊಬಿಡೋದ ಮುಂದಾಗಿ, ಇಲ್ಲಾಂದ್ರೆ ಹಿಂಸೆ ಆಯ್ತದೆ ಅನ್ಬಿಟ್ಟು ಮಾಡ್ದೆ, ಎಲ್ಲ ಆಯ್ತು. ಕಜಾಯ ಹಿಟ್ಟನ್ನ ತಿರುಗಿ ಮಡ್ಗಿ ನೀವು ಈಕಬೇಕು ಅಷ್ಟೇ ಕಜಾಯವ. ನೀವು ಹೋಗದ ಬಿತ್ತೇಮ ಬಿಗ್ರೆ ನಡೀರಿ ಹೋಗದ. ಇವತ್ತೇ ನಾಳೆಗೆ ಬರ್ಬೇಕು ಅಂತ ಏನಿದದು? ನಡೀರಿ ಬಿತ್ತೇಮ. ಅಯ್ಯೋ ಬತ್ತಿ ನಡೀರಿ ನಾಳೆಗೆ, ನಾಳೆಗೆ ಬರ್ತೀವಿ, ಇವತ್ತೇನು ಮಾಡಕ್ಕೆ? ಅಯ್ಯೋ ಬಂದಿದ್ರೆ ಆಯ್ತಿತ್ತಿಲ್ವ, ಇಲ್ಲೇನು ಮಾಡ್ತಿದ್ರಿ? ನಡೀರಿ ಹೋಗದ. ಬರ್ತೀವಿ ನಡೀರಿ. ಏನು ಅಲ್ಲಕನ್ ಬಿತ್ತೇಮ, ನೀವು ಇಷ್ಟೊಂದು ಹಿಂಸೆ ಮಾಡ್ಬೇಕಾ ನಮ್ಮನ್ನ? ನೀವು ಅವೆಲ್ಲ ಅಂಬರ್ಸ್ಕೊಳ್ತಾ ತಾನೆ ಅಂತಿತ್ತು. ಎಷ್ಟು ಕೆಜಿ ಮಟನ್ ತಗೋತಾ ಇದ್ದೀರಿ? ಒಂದು 10 ಕೆಜಿ ಮಟನು, ಒಂದು 8 ಕೆಜಿ ಚಿಕನು, ಒಂದು 100 ಮೊಟ್ಟೆಗೆ ಹೇಳಿವ್ನಿ.
ಓ, ಮತ್ತೆ ಇನ್ನೇ ಸುಮಾರಾಗಿ ತಕತಾ ಇದ್ದೀರಲ್ಲ.
ಅಯ್ಯೋ ಅಣ್ಣ, ಹೇಳ್ಬೇಡ್ದೆ, ಎಲ್ಲ ತಕ್ಕುವೆ. ನಾವೀಗ ಹೋಗಾಗ ಉಂಡುಟ್ ಬಂದವ ನಾಚಿಕೆ ಅಲ್ವಾ, ನಮಗೆ ಬೇಜಾರಾಯ್ತದೆ. ಈಗ ನಾವು ಒಂದ್ಸತಿ ಕರ್ದಿಕ್ಬೇಕಲ್ಲ. ಅಯ್ಯೋ ಬರೀ ಅದು ಇದು ಅನ್ಕೊಂಡು ಹೊಸ ವರ್ಷಕ್ಕೂ ಎಡೆ ಮಟ್ಟ ಮಾಡಿ ಮಾಡಿ ಅದಕ್ಕೆ ಸತಿ ಬೇಜಾರಾಗಿ ಇದ್ನ ಮಾಡೇ ಬಿಡೋದು ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ತಗೊಂಡು. ನೀವು ಏನು ಏನು ಅಚ್ಚುಕಟ್ಟಿಗೆ ಎಷ್ಟು ಮಾಡವು? ಅಯ್ಯೋ ಕಡೆಯವರು ನಮ್ಮೂರಲ್ಲಿ ಒಂದೊಂದು ಮರಿನೇ ಕಡಿತಾರೆ, ನಮ್ದು ಯಾವ ಲೆಕ್ಕ? ಏನೋ ನಮ್ಮ ಬಡ್ಸನ್ ತಕ್ಕನಾಗಿ ಸಾಕು ಅಷ್ಟೇ ನಮಗೆ.
ಎಲ್ಲರಿಗೂ ಹೇಳಿನಿ, ಹೋಗಕ್ಕೆ ಆಗೋರ್ಗೆ ಹೋಗೇ ಹೇಳಿನಿ, ಕೆಲವ್ರಿಗೆ ಫೋನೇ ಮಾಡೀನಿ.
ಅಯ್ಯೋ ಬಿತ್ತಮ್ಮ, ನಾವು ಹಂಗನ್ನೋದು ಅಷ್ಟೇ. ಈಗ ಯಾರು ಫೋನೇ ಮಾಡೋದು ಎಲ್ಲ ಕುಕ್ಕನ್ ಸುಮ್ಕಿರಿ. ಆಗ್ಲಾರೆ ಫೋನ್ ಗೀನ್ ಇತ್ತಿತ್ತಿಲ್ಲ, ಅದಕ್ಕೆ ಹೋಗಿ ಹೇಳೋರು. ಈಗ ಯಾರು ಫೋನೇ ಮಾಡೋದಕ್ಕನ್ ಸುಮ್ಕಿರಿ, ಅದಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು. ಅದು ಹಂಗ್ತಾನೆ ನಿಮ್ಮ ಮಗ ಸೊಸೆಯವ್ರಿಗೆ ಹೇಳಿದ್ರ?
ನಾನು ಯಾ ಕಡೆ ಹೇಳಕ್ ಹೋಗನೆ, ಇವತ್ತು ಹಬ್ಬ ಅದೇ. ನಮ್ಮ ಅಯ್ಯನಿಗೂ ನಮ್ಮ ಅಮ್ಮನಿಗೂ ಎಡೆ ಇಡ್ತಾರೆ. ತಡು ಹೋಗದ ಮುಂದಾಗ ಹೋಗ್ಬಿಟ್ಟು ತಾಸ್ಕೊಂಡು ಗುಡ್ಸ್ಕೊಂಡು ಅದೇನು ಆಗಿದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಳಕ ಆದದ ಅಂತ ಅನ್ಕೊಂಡು ಇವರು ಬಂದು ಅದೇನು ಹಬ್ಬವೋ ಹುಣ್ಮೆಯೋ ಮಾಡ್ದಾನೆ ಅದೇ ಒಂದು ಸುದ್ದಿ ಅನ್ಕೊಂಡು ಇವರು ಹಿಂಗೆ ಸೇರ್ಕೊಬಿಟ್ರಲ್ಲಣ್ಣ. ಅಯ್ಯೋ ಸುಮ್ಮನಿರಣ, ನನಗೆ ಇದು ಒಂದು ಬೇಜಾರು ಕಣಣ್ಣ. ನಾವು ಸಾಯ ಕಾಲದಲ್ಲಿ ಇವರು ನಮ್ಮ ಕೊಟ್ಟು ಇಲ್ವಲ್ಲ ಅನ್ನೋದೇ ಬೇಜಾರು ನಮಗೆ. ಬಿತ್ತಮ್ಮ ಹಿಂಗೆ ಹೇಳ್ತಾಳ ನೀವು ಅಮ್ಮ ಅಂತ ಅನ್ಕೊಬಿಡಿ ನೀವು. ಅವ್ರು ದೂರದಲ್ಲಿ ಇದ್ದಷ್ಟು ನಿಮಗೆ ಒಳ್ಳೇದು. ಅವ್ರು ಯಾಕತ್ರ ಸೇರ್ಸ್ಕೊಂಡಿರಿ? ಫೋನ್ಗೆ ಮಾಡಿದ್ರ ಹಂಗುವೆ ನಮ್ಮ ಹೊಟ್ಟೆ ಅವ್ನು ಕಾಣ್ದಂಗೆ ಹೇಳ್ಬೇಡಿ ನೀವು, ಗೊತ್ತಾರು ಹೋಗಿತಾನೆ ನನಗೆ. ಚೆನ್ನಾಗಿ ಫೋನಲ್ಲಿ ಫೋನ್ ಮಾಡ್ಸದ್ನ ನಾನು. ಹಲೋ ಹಲೋ ಲೋ, ನಾನು ಕಲ ಹೂವ ಅಂತ ಅಂದೆ ಕಣ್ಣು ಬಿತ್ತೆಮ್ಮ. ಕಟ್ಟು ಮಾಡ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಬಿಟ್ಟ. ಇನ್ನೊಂದ್ಸತಿ ಮಾಡಿದ್ರೆ ಸ್ವಿಚ್ ಆಫ್ ಆಗಲ್ಲ, ಸ್ವಿಚ್ ಆಫ್ ಆಗಲ್ಲ ಅಂತ ಬಂತು. ಹಂಗೆ ಅವರೆಲ್ಲ ಆಸೆ ಇಲ್ಲ ಅಂದ್ರೆ ನಾವು ಆಸೆ ಮಾಡಕ್ಕೆ ಹೋಗ್ಬಾರ್ದು. ನಾನು ತೆಗ್ದಾಕ್ಬಿಟ್ಟೆ ಮನ್ಸಲ್ಲಿ. ಅಯ್ಯೋ ನಮ್ಮ ಹೊಟ್ಟೆನ ಹೇಳೋ ಸರಿಯಾಗಿ ಇರ್ತದೆ, ನಾನೇ ಸುಮ್ಮನೆ ಹುಚ್ಚುಚ್ಚಂಗೆ ಆಡೋದು ಅಂದ್ಬಿಟ್ಟು ಬಿಟ್ಟಾಕ್ಬಿಟ್ಟು ಮಾಡ್ಕೊಂಡೆ. ಇನ್ನೇನು ಮಾಡಿರಿ ದಮಯ್ಯ ಅಂದಿರ?
ಅಯ್ಯೋ ಹೆಂಗೋ ನಡೀತದೆ, ಸುಮ್ಕಿರಿ, ತಲೆಗೆಡ್ಸ್ಕೊಬಿಡಿ ಬಿತ್ತಮ್ಮ. ಅವರು ಅರ್ತ್ಕೋಬೇಕು ಕಣ್ ಬಿತ್ತಮ್ಮ, ಹೇಳೋದಲ್ಲ, ಅವರು ಅರ್ತ್ಕೊಂಡು ಬಾಳ್ಬೇಕು. ಹಿಂಗೆ ನೋಡು, ಯಾರಿಗೋಸ್ಕರ ಮಾಡ್ರ ನಮ್ಮ ಅವನು ನಮ್ಮ ಅಪ್ಪನುವೇ, ನಮ್ಮ ಒಳ್ಳೇದ್ಕಲ್ವ, ನಮಗೋಸ್ಕರವೇ ಅಲ್ವಾ ಮಾಡೋದು ಅನ್ನೋದನ್ನ ಸ್ವಲ್ಪ ಅರ್ತ್ಕೊಂಡು ಅವರು ಬಾಳ್ದಾಗ ಎಲ್ಲ ಸರಿ ಆಯ್ತದೆ. ಇರಲಿ ಇರಲಿ, ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ.
ಸರಿ ಗನ್ ಬಿತ್ತಮ್ಮ, ಮಾದೇವ ಗೋವಿಂದನ್ಗೆಲ್ಲ ಫೋನ್ ಮಾಡಿಸ್ತೀನಿ. ಈಗ ಅಂಗಡಿ ಪಂಗಡಿ ತಕ ಹೋಗಕ್ಕಿಲ್ಲ, ನೋಡ್ತೀನಿ. ಅಂಗಡಿ ತಗ ಬಸ್ ಸ್ಟ್ಯಾಂಡ್ಗೆ ಹೋಗಾರ ಅಲ್ಲಿಗೆ ಹೋಗೋಕಾದ್ರೆ ಅಲ್ಲೇ ಹೇಳ್ಬಿಟ್ಟು ಹೋಗ್ತೀನಿ ಗೋವಿಂದನ್ಗೆ. ಮಾದೇವನ್ಗೆ ಫೋನ್ ಮಾಡ್ತೀನಿ, ಬಂದ್ಬಿಡಿ ಮತ್ತೆ. ಇದನ್ನ ಯಾರು ಒಂಟಂಗ್ ನಿಂತಿದ್ರಿ ಸುಮ್ಕಿರಿ, ಊಟ ಮಾಡ್ಕೊಂಡು ಕಾಫಿ ಕಾಸ್ಕೊಟ್ರು ಕುಡ್ದುಟ್ಟು ಹೋಗಿರಂತೆ. ಊಟ ಮಾಡ್ಕೊ ಬಂದೆ, ಕಾಫಿ ಟೀ ನಾನು ಜಾಸ್ತಿ ಕುಡಿತಿಲ್ಲ ಬೆಡಿಕಣ ನನಗೆ ಬೆಡಿಕ ಸುಮ್ಕಿರಿ. ದೊಡ್ಡ ಬಿತ್ತಿ ಅಮ್ಮನಿಗೂ ಸಾವಿತ್ರಕ್ಕ ಮನೆ ತಕ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಕತೆ. ಹೇಳ್ಬಿಟ್ಟು ಹಂಗೆ ಬಸ್ ಹತ್ತೀನಿ, ಹೋಟೆಲ್ ತಕ ಹೋಗ್ಬಿಟ್ಟು ಅವ್ರಿಗೂ ಹೇಳ್ಬಿಟ್ಟು.
ಅಲ್ಲಕನ್ ಬಿತ್ತಮ್ಮ, ಇರಿ ಹೋಗಿರಂತ ಹಿಂಗೆ ಬಂದು ಹಿಂಗೆ ಹೋಯ್ತೀನಿ ಅಂತಿದ್ರಲ್ಲ.
ಹಣ ಹಬ್ಬ ಎಲ್ಲ ಮುಗಿದ್ಮೇಲೆ ಬಂದೊಂದು ವಾರ ಇರ್ತೀನಿ ಸುಮ್ಕಿರಿ ಅಣ್ಣ, ಬೇಜಾರು ಮಾಡ್ಕೋಬೇಡಿ. ಅಲ್ಲ ಕಣ್ ಬಿತ್ತಮ್ಮ, ಸಿಕ್ಕಿರ ಒಂಚೂರು ಕಾಪಿನಾರು ಕುಡ್ಕೊ ಹೋಗಿ. ಇಲ್ಲ ಸುಮ್ಕಿರಿ ಬರ್ತೀನಿ. ಯಾಕೆ ಕಾಪಿ ಪಿನ ಕುಡಿಯಕ್ಕಿಲ್ಲ ಕಣ್, ಸುಮ್ಕಿರಿ ಬಿತ್ತಮ್ಮ. ಸರಿ ಆಯ್ತು, ಓಡ್ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.